ಆಮಗೆಲ್ ವಿವೇಕಣ್ಣಾಲಿ ದುವ ವೈಷ್ಣವಿ ನವಿ ಹೊಕ್ಕಲ ಹೆಗೆಲಾಜಿ ನವಿ ಚೂಡಿ.
ಒಂದೇ ಹಂಗೆ ತೆಕ್ಕೊಂಬಯ್ಯ ಹಂಗೆ ದೊಡ್ಡ ಜನ ಹಂಗೆ ಅದೇ ಹಂಗೆ ಅದೇ ರಾಮು.
ಬೈ ಬೈ ಹಿಡ್ದಿಲ್ಲ ಮೂಲಿ ಮಿಣ್ಮಮ್ಮಲ್ ನಾತಿ.
ಇವಳೇ ವೀಣಾಪಾಣಿ ವಾಣಿ ತುಂಗಧೀರ ವಿಹಾರಿಣಿ ಶೃಂಗೇರಿ ಪುರವಾಸಿನಿ.
ಒಳ್ಳೆ ಮರಳು ಮರಳಾದ ತುಪ್ಪ ರೆಡಿ ಆಗ್ತಾ ಉಂಟು. ಅದೇ ರೀತಿ ಜೂಗುಜ್ಜೆಯ ಒಂದು ಮತ್ತು ಹಸಿ ಬಟಾಣಿ ಹಾಕಿಬಿಟ್ಟು ಗಸಿ ಮಾಡ್ತಾ ಇದ್ದೇನೆ. ಇದರ ರೆಸಿಪಿ ಕೂಡ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಅದೇ ರೀತಿ ಎಲ್ಲರಿಗೂ ಕೂಡ ಶ್ರಾವಣ ಮಾಸದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ಸಂಡೇ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. Thank you friends. ಇವತ್ತು ದೀವಿ ಹಲಸು ಮತ್ತು ಹಸಿ ಬಟಾಣಿ ಹಾಕಿಬಿಟ್ಟು ನಮ್ಮ ಈ ಕಡಲೆಗಸಿ ಮಾಡ್ತೇವಲ್ವ, ಅದೇ ರೀತಿ ಮಸಾಲೆ ಮಾಡಿಬಿಟ್ಟು ತುಂಬಾ ಚೆನ್ನಾಗಿರುತ್ತೆ ಒಂದು ಗಸಿಯನ್ನು ಮಾಡೋಣ. ಮೊದಲಿಗೆ ದೀವಿ ಹಲಸಿನ ಸಿಪ್ಪೆಯನ್ನು ತೆಗಿಬೇಕು. ಚಂದ ಮಾಡಿ ಸಿಪ್ಪೆ ತೆಗೆದು ಆಮೇಲೆ ಅದರದ್ದು ಗೂಂಜಿ ಮಾವಂತ ಹೇಳ್ತೇವೆ, ಅದು ಬೇಕಂದರೆ ತೆಗಿಬೋದು, ಇಲ್ಲಾಂದರೆ ಸಣ್ಣ ಸಣ್ಣ ಇದ್ದರೆ ಪರವಾಗಿಲ್ಲ. ಹಾಗೆ ಆಮೇಲೆ ಸಿಪ್ಪೆ ಸುಲಿದಾದ್ಮೇಲೆ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಬೇಕು. ಈ ರೀತಿ ನೋಡಿ ತೋರಿಸ್ತೇನೆ. ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನೀರಲ್ಲೇ ಹಾಕಿಡಿ, ಇಲ್ಲಾಂದರೆ ಕಪ್ಪಾಗಿಬಿಡುತ್ತೆ. ಫ್ರೆಂಡ್ಸ್, ಈ ಗಸಿ ಮಾಡಲಿಕ್ಕೆ ನನಗೆ ಇಲ್ಲಿ ಸ್ವಲ್ಪ ಮೆಂತೆ ಬೇಕು. ಹಾಗೆ ಒಂದು ಅರ್ಧ ಚಮಚದಷ್ಟು ನಾನು ಮೆಂತೆ, ಅರ್ಧ ಚಮಚ ಸಹ ಇಲ್ಲ, ಇದೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆಯಲ್ಲಿ ಹುರ್ಕೊಳ್ತೇನೆ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೊಂಡು ಇಷ್ಟು ಕೆಂಪಗಾದರೆ ಸಾಕು. ಆಮೇಲೆ ಮಸಾಲೆಗೆ ಇಲ್ಲಿ ನಾನು ನೋಡಿ ಒಂದು ಬ್ಯಾಡಗಿ ಮೆಣಸು ಹುರಿದದ್ದು ಒಂದು ಆರೇಳು ತಗೊಂಡಿದ್ದೇನೆ. ಅದೇ ರೀತಿ ಹುರಿದಂಥ ಊರ ಮೆಣಸು ಒಂದು ನಾಲ್ಕೈದು, ಸ್ವಲ್ಪ ಮೆಂತ್ಯವನ್ನು ಹುರಿದದ್ದು ನೀವು ನೋಡಿದ್ರಿ. ಆಮೇಲೆ ಹಸಿ ಸಾಸಿವೆ ಒಂದು ಅರ್ಧ ಚಮಚದಷ್ಟು, ಒಂದು ತೆಂಗಿನಕಾಯಿಯ ಸಣ್ಣ ಒಂದು ತೆಂಗಿನಕಾಯಿಯ ತುರಿ ಇದು, ಅದರಲ್ಲಿ ಸ್ವಲ್ಪ ಅರಶಿನ ಹಾಕ್ಕೊಂಡಿದ್ದೇನೆ. ಮೊದಲಿಗೆ ಅರಶಿನ ಮತ್ತು ಹುಣಸೆ ಹುಳಿ, ಅದೇ ರೀತಿ ಮೆಣಸು, ಇದಿಷ್ಟನ್ನು ಸ್ವಲ್ಪ ಹುರ್ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ನುಣ್ಣಗಾಗ್ತಾ ಬರುವಾಗ ಈಗ ನಾವಿಲ್ಲಿ ಹುರಿದಂಥ ಮೆಂತ್ಯಕಾಳನ್ನು ಹಾಕೊಳ್ತಾ ಇದ್ದೇನೆ. ನಾವು ಸೇಮ್ ಚಣಗಸಿ ಕಡಲೆಗಸಿ ಇದೇ ರೀತಿ ಮಾಡುವಂಥದ್ದು. ಕೊನೆಯಲ್ಲಿ ಮಸಾಲೆ ತೆಗೆಯುವ ಒಂದು ಐದು ನಿಮಿಷದ ಮುಂಚೆ ಹಸಿ ಸಾಸಿವೆಯನ್ನು ಹಾಕಿ ಸ್ವಲ್ಪ ಕರಿಬೇವನ್ನು ಹಾಕಿ ಒಂದು ಐದು ನಿಮಿಷದ ಮುಂಚೆ ಸಾಕು. ಹಾಗೆ ಇದನ್ನು ಈಗ ಮಸಾಲೆಯನ್ನು ತೆಗೆದು ಬಿಡೋದು. ತುಂಬ ನುಣ್ಣಗೆ ಸಹ ಇರೋದಿಲ್ಲ ಗಸಿ ಮಸಾಲೆ, ತುಂಬ ಕೋರ್ಸ್ ಕೂಡ ಇರೋದಿಲ್ಲ. ಹಾಗೆ ಈಗ ತುಪ್ಪ ಮಾಡಲಿಕ್ಕೆ ಇಟ್ಟಿದ್ದೇನೆ. ಒಂದು ಹದಿನೈದು ದಿನದ ಬೆಣ್ಣೆ ಎಲ್ಲ ಇಲ್ಲಿ ಕಡ್ದು ಒಟ್ಟಿಗೆ ಮಾಡಿ ಇಟ್ಟಿದ್ದೇನೆ. ಹದಿನೈದು ದಿನದ್ದು ಹಾಲಿನ ಕೆನೆ ಇದನ್ನೆಲ್ಲ ಚೆಂದ ಮಾಡಿ ತೆಗೆದು ಆಮೇಲೆ ಬೆಣ್ಣೆ ತೆಗೆದು ಇವಾಗ ಹದಿನೈದು ದಿನಕ್ಕೊಮ್ಮೆ ತುಪ್ಪವನ್ನು ಮಾಡುವಂಥದ್ದು ನಾನು.
ಎಂತ?
ತುಪ್ಪ
ತುಪ್ಪ.
ಅಷ್ಟು ತುಪ್ಪ ಯಾರಿಗೆ? ಅಷ್ಟು ತುಪ್ಪ ಯಾರಿಗೆ?
ಅಷ್ಟು ನಮಗೆ.
ಯಾಕೆ, ಎಂತ ಮಾಡಲಿಕ್ಕೆ?
ಅದು ದೋಸೆಗೆ ಮತ್ತು ದೇವರಿಗೆ ಬೇಕು.
ದೋಸೆ ಇಡ್ಲಿ.
ದೇವರಿಗೆ ದೀಪ ಹಚ್ಚಲಿಕ್ಕೆಲ್ಲ ಬೇಕಲ್ಲ, ಮತ್ತು ದೋಸೆಗೆ ಬೇಕು ಅದಕ್ಕೆ.
ಆ, ದೋಸೆ ಯಾವ್ದು ದೋಸೆ?
ನಿಮಗೆ ದೋಸೆಗೆ, ಟಿಫಿನಿಗೆ, ನಿಮಗೆಲ್ಲ ಬೇಕಲ್ಲ ಅದಕ್ಕೆ. ಅದೇ ರೀತಿ ನೋಡಿ, ಸಣ್ಣ ಸಣ್ಣ ಮಾವಿನ ಹಣ್ಣಿತ್ತು, ಇದರದ್ದು ಅಂಬೆ ಉಪ್ಕರಿ.
ವಾ.
ಅಪ್ಪ ಮಾಡ್ಲಿಕ್ಕೆ ಹೇಳಿದ್ದು, ಅಂಬೆ ಉಪ್ಕರಿ ಮಾಡು, ಇಲ್ಲ ಇದರ ಮಾವಿನ ಹಣ್ಣಿದ್ದೊಂದು ಗೊಜ್ಜು ಮಾಡು ಅಂತೇಳಿ. ಅವರಿಗೆ ಗೊಜ್ಜು ಇಷ್ಟ, ಅಂಬೆ ಉಪ್ಕರಿ ಕೂಡ ಇಷ್ಟ. ಹಾಗೆ ಆದರೆ ಮಾಡುವ ಹೇಳಿದರೆ ಒಂದು ಕರೆಂಟ್ ಇಲ್ಲ. ಅಂಬೆ ಉಪ್ಕರಿ ಮಾಡ್ಬೋದು ಈಗ, ಆದರೆ ಈಗ ಜೂಗುಜ್ಜೆ ಗಸಿಗೆ ರೆಡಿ ಮಾಡಿದ್ದೇನಲ್ಲ, ಇದು ಮತ್ತೆ ಮಾಡುವ ನೈಟ್.
ಹೌದು. ಮತ್ತೆ ಮಧ್ಯಾಹ್ನ ಯಾಕೆ?
ಅಲ್ಲ, ನೈಟಿಗೆ ಮಾಡುವ. ಮಧ್ಯಾಹ್ನಕ್ಕೆ ಈಗ ಗಸಿ ಉಂಟಲ್ಲ, ನಾವು ಫಂಕ್ಷನಿಗೆ ಹೋಗ್ತೇವಲ್ಲ ಈಗ.
ನಾನು ಬರ್ತಿಲ್ಲ.
ನಾನು ಬರುದಿಲ್ಲ. ಫ್ರೆಂಡ್ಸ್, ನಾನಿಲ್ಲಿ ಮೊನ್ನೆ ಆದಿತ್ಯವಾರ ಮಾಡಿದ ಚೂಡಿ ಪೂಜೆಯ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ಶುಕ್ರವಾರ ಫಸ್ಟ್ ಚೂಡಿ ಇತ್ತು, ಹಾಗೆ ಅದರದೊಂದು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿ ಹಾಕಿದ್ದೇನೆ. ಫಸ್ಟ್ ಚೂಡಿಗೆ ನಾನು ಯಾವಾಗಲೂ ಕಡಲೆಬೇಳೆ ಪಂಚಕಜ್ಜಾಯ ಇಲ್ಲ ಹೆಸರುಬೇಳೆ ಪಂಚಕಜ್ಜಾಯ ಮತ್ತು ಹಣ್ಣಕಾಯನ್ನು ಮಾಡುವಂಥದ್ದು ಮುಂಚಿಂದ ಕೂಡ. ಹಾಗೆ ಅದನ್ನು ಆಲ್ರೆಡಿ ಮಾಡಿ ಶೇರ್ ಮಾಡಿದ್ದೇನೆ ರೀಲ್ಸಲ್ಲಿ. ಹಾಗೆ ಮೇಘಣ್ಣ ಬಂದಿದ್ದರು, ಅಂಗಳ ಎಲ್ಲ ತುಂಬ ಜಾರ್ತಾ ಇತ್ತು, ಪಾಚಿ ಕಟ್ಟಿದಾಗೆ ಮಳೆ ಕಂಡಬಟ್ಟಿತ್ತಲ್ಲ, ಹಾಗೆ ಅವರೆಲ್ಲ ಸುಣ್ಣ ಬ್ಲೀಚಿಂಗ್ ಪೌಡರ್ ಮಿಕ್ಸ್ ಮಾಡಿಬಿಟ್ಟು ಹಾಕ್ತಾ ಇದ್ದಾರೆ. ಹಾಗೆ ನಮ್ಮದು ಈ ಸೈಡಲ್ಲಿ ಚೂಡಿ ಪೂಜೆ ಆಗ್ತಾ ಉಂಟು. ಇವಳು ಮಗಳೊಂದು ಜಾಗಟೆ ಬಾರಿಸಲಿಕ್ಕೆ ರೆಡಿಯಾಗಿ ನಿಂತಿದ್ದಾಳೆ ಇಲ್ಲಿ. ಶ್ರಾವಣ ಮಾಸದಲ್ಲಿ ನಮ್ಮ ಮುತ್ತೈದೆ ಒಂದು ಹೆಂಗಸರಿಗೆ ತುಂಬ ಇಂಟ್ರೆಸ್ಟ್, ಖುಷಿ. ಯಾಕಂದರೆ ನಾವು ಮಾಡುವಂಥ ರವಿವಾರ ಮತ್ತು ಶುಕ್ರವಾರದ ಒಂದು ಚೂಡಿ ಪೂಜೆಯ ಕ್ರಮ. ಹಾಗೆ ಮುಂಚಿನ ದಿನವೇ ನಾವೆಲ್ಲ ಒಂದು ಗರಿಕೆ ಹುಲ್ಲು, ಐದು ಗರಿಕೆ ಹುಲ್ಲು ಅದು ಮ್ಯಾಂಡೇಟ್ರಿ ಅಂತ ಹೇಳ್ಬೋದು, ಬೇಕೇ ಬೇಕು. ಹಾಗೆ ಗರಿಕೆ ಹುಲ್ಲು ಐದು. ಆಮೇಲೆ ಅದಕ್ಕೆ ನಾವು ನಮ್ಮ ಸುತ್ತಮುತ್ತಲು ಸಿಗುವಂಥ ಔಷಧೀಯ ಗುಣವುಳ್ಳ ಅನ್ವಳಿ ಅಂತ ಹೇಳ್ತೇವೆ, ನೆಲನೆಲ್ಲಿ, ಅದೇ ರೀತಿ ಮಿಠಾಯಿ ಹೂ ಮತ್ತು ಲಾಯಮಡ್ಡು, ಗಂಟೆ ಮಡ್ಡು ಇದೆಲ್ಲ ತುಂಬ ಉಂಟು, ಮಜ್ರಾನ ಅಂಕುಟ ಅಂತೆಲ್ಲ ಹೇಳ್ತೇವೆ. ಹಾಗೆ ಅದೆಲ್ಲ ಬೇಕು. ಮತ್ತು ರತ್ನಗಂಧಿ ಇಲ್ಲ ಕೆಂಪು ಕಲರಿದ್ದದು ರಥ ಹೂ ಅಂತ ಸಿಗ್ತದಲ್ಲ, ಅದು ಎಲ್ಲ ಹಾಕಿ ಮಾಡುವಂಥದ್ದು. ಕೆಲವರಿಗೆ ಅದು ಸಿಗುವುದಿಲ್ಲ. ಐದು ಗರಿಕೆ ಹುಲ್ಲು ಹಾಕಿ, ಇಲ್ಲಾದರೆ ಅಂಗಡಿಯಿಂದ ಒಂದು ಸೇವಂತಿಗೆ ಮತ್ತು ಇಲ್ಲ ಬಟನ್ ರೋಸ್ ಸಿಗ್ತದೆ, ಅದನ್ನು ಹಾಕಿ ಒಂದು ಹೂಗಳ ಒಂದು ಕಟ್ಟನ್ನು ಹಾಗೆ ಮಾಡೋದು. ಅದು ಮುಡಿದ್ರೆ ಸಹ ಒಂದು ಔಷಧಿಯ ಗುಣ ಎಲ್ಲದರಲ್ಲಿ ಇರ್ತದೆ, ನಮ್ಮ ಆರೋಗ್ಯ ರಕ್ಷಣೆಯೂ ಆಗ್ತದೆ, ಸೌಂದರ್ಯ ವೃದ್ಧಿಯೂ ಆಗ್ತದೆ ಅಂತ ಹೇಳ್ಬೋದು. ಮತ್ತು ನಾವಿದು ಅಕ್ಕಿದ್ದು ಎಲ್ಲ ತಿನ್ನಲಿಕ್ಕಿಲ್ಲ ಈ ಪೂಜೆ ಮಾಡುವಾಗ. ಪ್ರತಿ ಶುಕ್ರವಾರ ರವಿವಾರ ಬೆಳಿಗ್ಗೆ ತಲೆ ಸ್ನಾನ ಮಾಡಿಯೇ ಈ ಪೂಜೆಯನ್ನು ಮಾಡುವಂಥದ್ದು. ನೀರುಳ್ಳಿ ಬೆಳ್ಳುಳ್ಳಿದ್ದು ಅಕ್ಕಿಯಿಂದ ಮಾಡಿದ ತಿಂಡಿ ಅದೆಲ್ಲ ಎಂಥವು ಸೇವನೆ ಮಾಡಲಿಕ್ಕಿಲ್ಲ. ಶುಕ್ರವಾರದ ಚೂಡಿ ಪೂಜೆಗೆ ಕಡಲೆಬೇಳೆ ಪಂಚಕಜ್ಜಾಯ, ಹೆಸರುಬೇಳೆ ಪಂಚಕಜ್ಜಾಯ, ಇಲ್ಲ ಈ ಅವಲಕ್ಕಿ ಇದೆಲ್ಲ ಮಾಡ್ತೇವೆ. ಶ ಆದಿತ್ಯವಾರ ಬರುವ ಚೂಡಿ ಪೂಜೆಗೆ ನಾವು ಹೆಚ್ಚಾಗಿ ಮಾಡುವಂಥದ್ದು ಅವಲಕ್ಕಿದ್ದು ಪಂಚಕಜ್ಜಾಯ, ಶೀರಾ, ಇಲ್ಲ ದನದ ಹಾಲು, ಸಕ್ಕರೆ, ಬೆಲ್ಲ ಯಾವುದು ಕೂಡ ನೈವೇದ್ಯ ಮಾಡ್ಬೋದು. ಫ್ರೂಟ್ಸ್ ಎಂತ ಸಹ ನೈವೇದ್ಯ ಆ ರೀತಿ ಮಾಡ್ಬೋದು. ಹಾಗೆ ಮೊದಲು ದೀಪ ಎಲ್ಲ ಹಚ್ಚಿ ಕಲಶದ ಸುತ್ತಲೂ ಕುಂಕುಮ ಗಂಧ ಅದನ್ನೆಲ್ಲ ಮುಟ್ಟಿಸಿ, ಆಮೇಲೆ ಕುಂಕುಮ ಗಂಧ ಅಕ್ಷತೆಯನ್ನು ಕಲಶದಲ್ಲಿ ಕೂಡ ಹಾಕಿ ತುಳಸಿಗೆ ಐದು ಸಲ ನೀರು ಹಾಕಿ, ಆಮೇಲೆ ಚೂಡಿಯನ್ನು ಈ ವೀಳ್ಯದ ಪಟ್ಟಿ ಮಾಡಿರ್ತೇವೆ ಅದರ ಜೊತೆ ಇಟ್ಟು ಪೂಜೆ ಮಾಡಲಿಕ್ಕೆ. ಮತ್ತು ಮನೆಯ ಹೊಸ್ತಿಲಿಗೆ ಸಹ ಹಾಗೆ ಚೂಡಿ ಇಟ್ಟು ಪೂಜೆ ಮಾಡಲಿಕ್ಕುಂಟು. ದೇವರ ಕೋಣೆಯಲ್ಲಿ ಕುಲದೇವರಿಗೆ ಮತ್ತು ಎಲ್ಲ ದೇವರಿಗೆ ಇಟ್ಟು ಪೂಜೆ ಮಾಡಲಿಕ್ಕುಂಟು. ಬಾವಿಗೆ ಗಂಗಾಮಾತೆಯನ್ನು ನೆನೆಸಿ ಹಳದಿ ಕುಂಕುಮ ಅರಶಿನ ಕುಂಕುಮ ಹಾಕಿ ಚೂಡಿ ಮತ್ತು ವೀಳ್ಯದ ಪಟ್ಟಿಯನ್ನಿಟ್ಟು ಪ್ರಾರ್ಥನೆ ಮಾಡಲಿಕ್ಕಿದೆ. ಅದೇ ರೀತಿ ಕಲ್ಪವೃಕ್ಷ ಆದ ತೆಂಗಿನ ಮರಕ್ಕೆ ಕೂಡ ಅಷ್ಟೇ ಅರಶಿನ ಕುಂಕುಮ ಹಚ್ಚಿ ಚೂಡಿ ವೀಳ್ಯದ ಪಟ್ಟಿಯನ್ನು ಇಡಲಿಕ್ಕುಂಟು. ಮತ್ತು ಸ್ವರ್ಗಸ್ಥರಾದ ಮುತ್ತೈದೆಯ ಮಹಿಳೆಯರನ್ನು ಕೂಡ ನೆನೆಸ್ಕೊಂಡು ನಾವು ಮನೆಯ ಮಾಡಿನ ಮೇಲೆ ಅವರಿಗೋಸ್ಕರ ಒಂದು ಅರಶಿನ ಕುಂಕುಮ ಚೂಡಿಗೆ ಎಲ್ಲ ಹಚ್ಚಿ ವೀಳ್ಯದ ಪಟ್ಟಿಯ ಜೊತೆ ಅದನ್ನು ಒಂದು ಮಾಡಿನ ಮೇಲೆ ಅವರಿಗೆ ನೆನಪು ಮಾಡಿಕೊಂಡು ಒಂದು ಅರ್ಪಣೆ ಮಾಡುವಂಥ ಎಸೆಯುವಂಥ ಒಂದು ಕ್ರಮ. ಹಾಗೆ ಈಗ ತುಪ್ಪ ಆಗ್ತಾ ಉಂಟು ನಮ್ಮದು. ಇಲ್ಲಿ ಮಗಳು ಹಾಡಾಡಲಿಕ್ಕೆ ಕೂಡ ಕೂತಿದ್ದಾಳೆ. ಮತ್ತು ದೀವಿ ಹಲಸಿನ ಗಸಿಗೆ ಇದರಲ್ಲಿ ದೀವಿ ಹಲಸು ಮತ್ತು ಹಸಿ ಬಟಾಣಿ ಉಪ್ಪು ಹಾಕಿ ಬೇಯಿಸಲಿಕ್ಕೆ ಇಟ್ಟದ್ದು, ಅದು ಚಂದ ಬೆಂದು ಕುದಿ ಬರ್ತಾ ಇದೆ. ಇದಕ್ಕೆ ಇಲ್ಲಿ ನುಣ್ಣಗೆ ಸಹ ಅಲ್ಲ, ಸ್ವಲ್ಪ ತರ್ತರಿ ಸಹ ಅಲ್ಲ, ಮಿಕ್ಸ್ ಗಸಿ ಮಸಾಲೆ, ನಾವು ಕಡಲೆ ಗಸಿಗೆ ಯಾವ ರೀತಿ ಮಾಡ್ತೇವೆ ಆ ಮಸಾಲೆಯನ್ನು ಇಲ್ಲಿ ಹಾಕಿ ಚಂದ ಮಾಡಿ, ಅಂದರೆ ಗಸಿ ಅಂದರೆ ಇದು ಸ್ವಲ್ಪ ತಿಕ್ಕಾಗೆ ಇರುವಂಥ, ದಪ್ಪ ಇರುವಂಥ, ತುಂಬ ಅದಕ್ಕೆ ನಾವು ಮಿಕ್ಸಿ ಜಾರ್ ತೊಳೆದ ನೀರು ಅದನ್ನೆಲ್ಲ ತುಂಬ ಹಾಕಬಾರ್ದು ಗಸಿಗೆ, ಸ್ವಲ್ಪ ನೀರು ಹಾಕಿ ಕದಡಿಸಿ ತೆಗಿಬೋದು. ಮತ್ತು ಇದಕ್ಕೆ ಒಗ್ಗರಣೆ ಸೇಮ್ ಸಾಸಿವೆ, ಕರಿಬೇವು ಮತ್ತು ಜೀರಿಗೆ ಅಷ್ಟೇ ಒಗ್ಗರಣೆ ಹಾಕೋದು. ನಮ್ಮ ಈ ಕಡಲೆ ಗಸಿಗೆ ಹಾಗೆ ಹೇಗೆ ನಾವು ಸಾಸಿವೆ ಜೀರಿಗೆ ಎಲ್ಲ ಹಾಕ್ತೇವೆ, ಕರಿಬೇವೆಲ್ಲ, ಅದೇ ರೀತಿ ಹಾಕುವಂಥದ್ದು. ನಾವು ಮೊನ್ನೆ ಹೋಟ್ಲಲ್ಲಿ ಮಾಡಿದ್ದು, ನನಗೆ ಇದರ ಐಡಿಯಾ ಇರಲಿಲ್ಲ. ಅಪ್ಪ ಹೇಳಿದರು ದೀವಿ ಹಲಸು ಉಂಟಲ್ಲ, ಕಡಲೆಗಸಿ ಮಸಾಲೆ ಹಾಕಿ ಸೇಮ್ ಅದೇ ರೀತಿ ಮಾಡು, ಭಾರಿ ಚೆಂದ ಆಗ್ತದೆ ನೋಡು ಅಂತ ಹೇಳಿದರು. ಅದೇ ರೀತಿ ತುಂಬ ಮಂದಿ ಕೂಡ ಬಂದು ತುಂಬ ಚೆಂದಾಗಿದೆ ಇವತ್ತು ಗಸಿ ಅಂತ ಕೂಡ ಹೇಳಿದರು.
ನಾನು ನೋಡಿದೆ, ನೀವೇ ನೋಡಿ. What a smell!
ಕಸನ
What a smell!
ಕಶೆತ್ತ smell.
Like it.
ತುಪ್ಪ ತುಂಬ ದಿನದವರೆಗೆ ನಾವು ಕೆಡದಂತೆ, ಅಂದರೆ ಒಂದು ಸ್ಮೆಲ್ ಬರ್ತದೆ ಇಲ್ಲಾಂದರೆ, ಇದು ಅದೇ ರೀತಿಯ ಅರೋಮ ಹಾಗೇ ಇರಲಿಕ್ಕೋಸ್ಕರ ಇಲ್ಲಿ ಕಲ್ಲುಪ್ಪು ಮತ್ತು ವೀಳ್ಯದೆಲೆಯನ್ನು ಹಾಕ್ತಾ ಇದ್ದೇನೆ. ಇದರಲ್ಲಿ ತುಳಸಿ ಎಲೆಯನ್ನು ಕೂಡ ಹಾಕ್ಬೋದು. ತುಪ್ಪ ಎಲ್ಲ ಆದ ಮೇಲೆ ಕೊನೆಯಲ್ಲಿ ಹಾಕಲಿಕ್ಕೆ ಒಳ್ಳೆ ತುಂಬ ಸಮಯ ಕೂಡ ಅದನ್ನು ಇಡ್ಬೋದು. ಹಾಗೆ ಒಳ್ಳೆ ಪರಿಮಳ ಬರ್ತಾ ಉಂಟು. ಮಾತ್ರ ಈ ಬೆಣ್ಣೆಯನ್ನು ಚಂದ ಮಾಡಿ ತೊಳಿಬೇಕು, ಒಂದು ನಾಲ್ಕೈದು ಸಲ ನೀರಲ್ಲಿ ಹಾಕಿ ಚಂದ ತೊಳೆದ್ರೆ ಮಾತ್ರ ಒಳ್ಳೆ ಪರಿಮಳ ಬಂದು ತುಪ್ಪ ಒಳ್ಳೆಯದಾಗ್ತದೆ.
ಇವಳೇ ವೀಣಾಪಾಣಿ ವಾಣಿ ತುಂಗಧೀರ ವಿಹಾರಿಣಿ ಶೃಂಗೇರಿ ಪುರವಾಸಿನಿ. ಇವಳೇ ವೀಣಾಪಾಣಿ.
ವಾಣಿ ಶೃಂಗೇರಿ
ತುಂಗಾತೀರ ವಿಹಾರಿಣಿ ಶೃಂಗೇರಿ
ಪುರವಾಸಿನಿ ಮಾತೆ ಮಂಗಳದಾತೆ ಸುರ ಸಂಸೇವಿತೆ ಪರಮ ಪುನೀತೆ
ಶಾರದ ಪಾರಿಜಾಸನ ಹೃದಯ ವಿರಾಜಿತೆ
ಹೃದಯ ವಿಹಾರಿಣಿ ಹೃದಯ ವಿರಾಜಿತೆ
ನಾರದ ಜನನಿ ಸುಜನ ಸುಪ್ರೀತಿ ಇವಳೇ ವೀಣಾಪಾಣಿ
ವಾಣಿ ಶೃಂಗೇರಿ ಪುರವಾಸಿನಿ
ಆದಿಶಂಕರ ಅರ್ಚಿತೆ
ಮಧುರೆ
ನಾದ ಪ್ರಿಯೇ ನವ ಮಣಿಮಯ ಹಾರೆ ವೇದಾಖಿಲ ಶಾಸ್ತ್ರ ಆಗಮಸಾರೆ ವಿದ್ಯಾದಾಯಿನಿ ಯೋಗ ವಿಚಾರೆ ಇವ
ಇವಳೇ ವೀಣಾಪಾಣಿ ವಾಣಿ ತುಂಗತೀರ ವಿಹಾರಿಣಿ ಶೃಂಗೇರಿ ಪುರವಾಸಿನಿ.
ನೋಡಿ, ಮನೆಯಲ್ಲಿ ಕಂಪೌಂಡ್ ದಂಡೆಯಲ್ಲಿ ರಾಮು ಕೂತಿದ್ದಾನೆ. ತುಂಬ ನವಿಲುಗಳು ಬರ್ತದೆ. ಇದರ ಹೆಸರು ರಾಮು ಅಂತೇಳಿ. ಅವನಿಗೆ ಯಾವಾಗಲೂ ತಿಂಡಿ ಹಾಕೋದು. ಮೊನ್ನೆ ಎಂತ ಇಲ್ಲ, ಸುಜಾತಕ್ಕನ ಕೈಯಿಂದಲೇ ತಿಂಡಿಯನ್ನು ತಗೊಂಡೋಗಿದ್ದಾನೆ, ಸೇಮಿಗೆ ಕೊಟ್ಟದ್ದು. ನೋಡಿ, ಅದರ ವಿಡಿಯೋ ಕೂಡ ಶೇರ್ ಮಾಡ್ತೇನೆ ನಾನು. ನೋಡಿ, ಎಷ್ಟು ನವಿಲುಗಳು ಬರ್ತಾ ಇರ್ತವೆ ಮನೆ ಹತ್ರ, ಹಕ್ಕಿಗಳು. ಇದರಲ್ಲಿ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಕೊನೆವರೆಗೂ ನೋಡಿ. ಇದರಲ್ಲೆಲ್ಲವನ್ನು ನಾನು ಶೇರ್ ಮಾಡಿರ್ತೇನೆ. ನೋಡಿ, ಸುಜಾತಕ್ಕ ಸೇಮಿಗೆ ಇಡ್ತಾ ಕೊಡ್ತಾ ಇದ್ದಾರೆ ನವಿಲಿಗೆ, ಕೈಯಿಂದಲೇ ತಗೊಂಡು ತಿಂತದೆ ನೋಡಿ. ಹಾಗೆ ಈಗ ಇದೆಲ್ಲ ಆದಮೇಲೆ ನಾನೀಗ ನಮ್ಮ ವಿವೇಕಣ್ಣನ ಮನೆಗೆ, ದೊಡ್ಡಪ್ಪನ ಮನೆಗೆ ಅಲ್ಲಿ ಚೂಡಿ ಪೂಜೆಗೆ ಹೋಗ್ತಾ ಇದ್ದೇನೆ. ವೈಷ್ಣವಿ ನವಿ ಮಕ್ಕಳ ಹೀಗೆಲಾಗಿ ನವಿ ಚೂಡಿ. ಫ್ರೆಂಡ್ಸ್, ಹೊಸದಾಗಿ ಮದುವೆ ಆದಂಥ ಮದುಮಗಳಿಗೆ ಗಂಡನ ಮನೆಯಲ್ಲೂ ತವರು ಮನೆಯಲ್ಲೂ ಚೂಡಿ ಪೂಜೆ ಅಂತ ಮಾಡ್ತಾರೆ. ಹಾಗೆ ಅವರು ಎಲ್ಲರಿಗೂ ಕೂಡ ಮತ್ತೆ ಚೂಡಿಯನ್ನು ಕೊಡಲಿಕ್ಕಿರ್ತದೆ. ಅದೇ ರೀತಿ ನಮ್ಮ ಇದರಲ್ಲಿ ಜಿ ಎಸ್ ಬಿ ಸಲ್ಲಿ ನಾವು ಮುತ್ತೈದೆಯರು ಒಬ್ಬರಿಗೆ ಒಬ್ಬರು ಚೂಡಿಯನ್ನು ವಿನಿಮಯ ಮಾಡಿಕೊಳ್ಳುವಂಥದ್ದು ಮುಂಚೆಯಿಂದ ಕೂಡ ಪದ್ಧತಿ. ಅದರಿಂದ ನಮ್ಮ ಸಂಬಂಧ ಬಾಂಧವ್ಯ ಎಲ್ಲ ಹಾಗೇ ಇರ್ತದೆ ಅಂತ ಒಂದು ಮಾತಿದೆ. ಅದೇ ರೀತಿ ಹಿಂದಿನ ಕಾಲದಲ್ಲೆಲ್ಲ ಚೂಡಿಯನ್ನು ಅಂಚೆ ಇದರಲ್ಲಿ ಕಾರ್ಡಲ್ಲಿ ಹಾಗೆ ಚೂಡಿಯನ್ನು ಪೋಸ್ಟ್ ಎಲ್ಲ ಮಾಡುವಂಥದ್ದಿತ್ತು. ಅರಶಿನ ಕುಂಕುಮ ಕೊಟ್ಟು ಚೂಡಿಯನ್ನು ಕೊಡುವಂಥದ್ದು. ಗಂಡಸರಿಗೆ ನಾವು ವೀಳ್ಯದ ಪಟ್ಟಿ ಕೊಡ್ತೇವೆ. ಬಂಟ್ವಾಳ್ಜಿ ಬೈಣಿ ಇವರೆಲ್ಲರೂ ಕೂಡ ನನ್ನ ಅಮ್ಮನ ಅಕ್ಕನ ಮಕ್ಕಳು. ಹಾಗೆ ವಿವೇಕಣ್ಣ ನನ್ನ ಅಮ್ಮನ ಅಕ್ಕನ ಮಗ. ಹಾಗೆ ಇವರ ಮನೆಗೆ ಚೂಡಿಗೆ ಬಂದದ್ದು. ಹಾಗೆ ಎಲ್ಲ ಅಕ್ಕಂದಿರು ಕೂಡ ಸಿಕ್ಕಿದ್ರು ನನಗೆ, ದೊಡ್ಡಮ್ಮನ ಮಕ್ಕಳು.
ಒಂದು ಸಂಡೆ ಸಿಗುವಂಥದ್ದು. ಹಾಗೆ ಎಲ್ಲರನ್ನ ಇಲ್ಲಿ ಮೀಟ್ ಮಾಡಿ ಕೂಡ ನನಗೆ ತುಂಬ ಖುಷಿಯಾಯಿತು. ಚೂಡಿಯನ್ನು ಕೂಡ ಎಲ್ಲರಿಗೆ ಇಲ್ಲಿ ಕೊಟ್ಟಂತೂ ಆಯಿತು. ಕಿರಿಯ ಮುತ್ತೈದೆಯರು ಹಿರಿಯ ಮುತ್ತೈದೆಯರಿಗೆ ಚೂಡಿ ಮತ್ತು ವೀಳ್ಯದ ಪಟ್ಟಿಯನ್ನು ಕೊಟ್ಟು ನಮಸ್ಕರಿಸಿ ಆಶೀರ್ವಾದ ಪಡೆಯುವಂಥದ್ದು ಈ ಒಂದು ಪೂಜೆಯ ಕ್ರಮದ ಒಂದು ವೈಶಿಷ್ಟ್ಯ ಅಂತ ಹೇಳ್ಬೋದು. ತುಂಬಾ ಖುಷಿಯಾಗತ್ತೆ. ಇದನ್ನೆಲ್ಲ ನಮ್ಮ ಹಿರಿಯರು ಮಾಡಿರುವಂಥ ಸಂಪ್ರದಾಯ ಇದೆಯಲ್ವ, ನಿಜವಾಗ್ಲೂ ನಾವೊಂದು ಮುಂದುವರಿಸಿಕೊಂಡು ಹೋಗುವಂಥದ್ದು ತುಂಬಾ ಖುಷಿಯಾಗತ್ತೆ. ಅದೇ ರೀತಿ ನಾವು ಸೀರೆಯನ್ನುಟ್ಟೆ ಚೂಡಿ ಪೂಜೆಯನ್ನು ಮಾಡಬೇಕು. ಹಿರಿಯವರು ಮುನ್ ಹಿಂದಿನ ಕಾಲದಲ್ಲಿ ಅವರೆಲ್ಲ ಕಚ್ಚವನ್ನು ಉಟ್ಟು ಚೂಡಿ ಪೂಜೆಯನ್ನು ಮಾಡ್ತಿದ್ರು. ಅದೇ ರೀತಿ ಅಶೋಕವನದಲ್ಲಿ ಕೂಡ ಸೀತಾಮಾತೆ ಚೂಡಿ ಪೂಜೆ ಮಾಡಿದ ಒಂದು ಪ್ರತೀತಿ ಕೂಡ ಇದೆ. ನಮ್ಮೆಲ್ಲರ ಮನೆಯ ಮುಂದೆ ತುಳಸಿ ಕಟ್ಟೆ ಇರ್ತದೆ. ಹಾಗೆ ಆ ತುಳಸಿಗೆ ನಾವು ಡೈಲಿ ದಿನನಿತ್ಯ ಕೂಡ ಸ್ನಾನ ಮಾಡಿ ನೀರನ್ನು ಹಾಕೋದ್ರಿಂದ ನಮ್ಮ ಮಾಂಗಲ್ಯ ಭಾಗ್ಯ ಕೂಡ ಗಟ್ಟಿಯಾಗುತ್ತೆ. ಅದೇ ರೀತಿ ಮನೆಯಲ್ಲಿರುವಂಥ ಸಮಸ್ತ ದೋಷ ಎಲ್ಲವೂ ಕೂಡ ಒಂದು ದೃಷ್ಟಿ ಇರ್ಬೋದು, ಯಾವುದೇ ಇರ್ಬೋದು, ಅದೆಲ್ಲವೂ ಕೂಡ ಒಂದು ಪರಿಹಾರ ಆಗ್ತದೆ ಅಂತ ಕೂಡ ಹಿರಿಯರು ಹೇಳ್ತಾರೆ. ಊಟ ಭಾರಿ ಚಂದ ಇತ್ತು. ಏನಂತ ಹೇಳಿದರೆ ನಮ್ಮ ಈ ಪಾವ್ಸಡಿ ಸ್ಪೆಷಲ್ ಅಂದರೆ ಮಳೆಗಾಲದ ಸ್ಪೆಷಲ್ ಎಲ್ಲವೂ ಇತ್ತು. ಕೆಸುವಿನೆಲೆ ಆಳ್ವತಿ, ಅದೇ ರೀತಿ ಚೂಡಿ ಪೂಜೆ ಪಂಚಕಜ್ಜಾಯ ಮತ್ತು ಪತ್ರೊಡೆ ಇತ್ತು, ಈ ಫ್ರೈ ಮಾಡಿರುವಂಥ ಪತ್ರೊಡೆ, ಅದೇ ರೀತಿ ತಜಂಕಿದ್ದು ಅಂಬಡೆ, ಚಗತೆ ಸೊಪ್ಪಿನ ಅಂಬಡೆ ಇತ್ತು, ಮತ್ತು ಉಪ್ಕರಿ, ಹಾಗೆ ಗಸಿ ಎಲ್ಲವೂ ತುಂಬ ಚೆನ್ನಾಗಿತ್ತು. ಪಾಯಸ ಇತ್ತು, ವೆರೈಟಿ ವೆರೈಟಿ ಇತ್ತು. ಹೊಟ್ಟೆ ತುಂಬ ಊಟ ಮಾಡಿ ಆಮೇಲೆ ನಾನು ಸೀದಾ ಮನೆಗೆ ಹೋದೆ. ತುಂಬಾ ಚೆನ್ನಾಗಿತ್ತು ಊಟ. ಊಟ ಮಾಡಿ ಸೀದಾ ಮನೆಗೆ ಬಂದ್ವಿ. ಹಾಗೆ ಮನೆಗೆ ಬರಬೇಕಾದ್ರೆ ಇಲ್ಲೆಲ್ಲ ಹಕ್ಕಿ, ನಾಯಿ, ಬೆಕ್ಕು, ನವಿಲು ಎಲ್ಲವೂ ಕೂಡ ನನ್ನ ಹಸ್ಬೆಂಡಿಗೋಸ್ಕರ ಕಾಯ್ತಾ ಕೂತಿದ್ವಿ. ಅವರಿಗೆ ಮಧ್ಯಾಹ್ನ ನನ್ನ ಹಸ್ಬೆಂಡ್ ಬರುವಂಥ ಟೈಮ್ ಕರೆಕ್ಟ್ ಗೊತ್ತಾಗ್ತದೆ. ಅವರು ಎಲ್ಲರಿಗೂ ಕೂಡ ಒಂದು ಸೇರಿನ ಅನ್ನ ನಾನು ಮಾಡಿಕೊಡ್ತೇನೆ ಡೈಲಿ ಮನೆಯಲ್ಲಿ. ಹಾಗೆ ಅದನ್ನೆಲ್ಲವನ್ನು ಕೂಡ ದೊಡ್ಡ ಟಬ್ಬಲ್ಲಿ ಹಾಕಿ ಮಿಕ್ಸ್ ಮಾಡಿ ಅವರಿಗೆ ಮಧ್ಯಾಹ್ನಕ್ಕೆ ಬೇಕು, ರಾತ್ರಿಗೂ ಬೇಕು, ಹಾಗೆ ಎಲ್ಲವನ್ನು ಹಾಕ್ತಾ ಇದ್ದಾರೆ. ಇಲ್ಲಿ ಕರೆದ ಕೂಡಲೇ ಬರ್ತವೆ, ಕೈಯಿಂದಲೇ ತಗೊಂಡೋಗ್ತವೆ ಬೇಕಂದರೆ.
ಹಂಗೆ ಯಾರ ಡಿಂಕಿ ಬನ್ನಿ.
ಜೋಣವ್ರೆ ಡಿಂಕಿ ಮೋತಿ.
ಡಿಂಕಿ ಹಂಗೆ ಡಿಂಕಿ ಡಿಂಕಿ ಹಂಗೆ ಡಿಂಕಿ ಹಂಗೆ ತುಗಲ್ ತೆಗಿ ಹೊಟ್ಟಿಡು. ಅಯ್ಯೋ ತುಗಲ್ ಕೈ ಇದೆ. ಪಿಣು ಯಾ ಯಾ ನಾ ಯಾ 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 ನಾ ಯಾ ಪುಟ್ಟ ಹಂಗ ಗಲ್ತರು ಹಂಗ ಹೊಟ್ಟೆ ಕೈ ಹೊಟ್ಟೆ ಕೈ
ಅಯ್ಯೋ ತುಮ್ಮಿ ದೊಗ್ಗ ಬಾರ್ದು ಕಡೆ.
ಕೈ ಕೈ ಯಾ ಯಾರು.
ಓಕೆ ಫ್ರೆಂಡ್ಸ್, ನಿಮಗೆ ವಿಡಿಯೋ ಖಂಡಿತ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳ ನಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ತಪ್ಪದೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you.